Hello everyone, ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಶೇಕಡ ಹತ್ತರ ನಿಯಮವನ್ನ ನಿರೂಪಿಸಿ ಅಂತ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಏನಾಗತ್ತೆ, ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಶಕ್ತಿಯು ಏನಾಗತ್ತೆ, ವರ್ಗಾವಣೆಯಾಗತ್ತೆ. ಅದನ್ನ ಶೇಕಡ ಹತ್ತರ ನಿಯಮ ಎಂದು ಕರೀತಾರೆ. ನೋಡಿ, ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಶೇಕಡ ಹತ್ತರಷ್ಟು ಮಾತ್ರ ಏನಾಗತ್ತೆ, ಶೇಕಡ ಹತ್ತರಷ್ಟು ಮುಂದಿನ ಪೋಷಣಾ ಸ್ತರಗಳಿಗೆ ವರ್ಗಾವಣೆಯಾಗತ್ತೆ. ನೋಡಿ, ಈ ಒಂದು ಉತ್ತರವನ್ನ ಚೇಂಜ್ ಮಾಡ್ಕೊಳ್ಳಿ. ಮುಂದಿನ ಆಹಾರ ಸರಪಳಿಯ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಶೇಕಡ ಹತ್ತರಷ್ಟು ಮಾತ್ರ ಶಕ್ತಿ ವರ್ಗಾವಣೆಯಾಗತ್ತೆ. ಇದನ್ನ ಶೇಕಡ ಹತ್ತರ ನಿಯಮ ಎನ್ನುವರು. Thank you.